ಇಂದು ಬಹುಜನ ಸಮಾಜ ಪಾಟಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿ.ಎಸ್.ಪಿ ಅಭ್ಯರ್ಥಿ ಎಂ. ಕೃಷ್ಣಮೂರ್ತಿರವರು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ವಿ. ಶ್ರೀನಿವಾಸ್ ಪ್ರಸಾದ್ ಅವರು ರಾಜಕೀಯ ನಿವೃತ್ತಿಯಾಗಿದ್ದಾರೆ. ದಿವಂಗತ ಧ್ರುವ ನಾರಾಯಣ್ ರವರು ನಮ್ಮ ನಡುವೆ ಇಲ್ಲ. ಇಂತಹ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿಗಳು ಆಗುವಂತಹ ಅವರ ಉದ್ದ ಪರಂಪರೆ ಇತ್ತು. ಆದರೆ ಅದನ್ನು ಉಳಿಸಿಕೊಂಡು ಹೋಗುವಂತಹ ಅಭ್ಯರ್ಥಿಗಳು ಬಿಜೆಪಿ ಪಕ್ಷದಲ್ಲೂ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲೂ ಇಲ್ಲ. ಜಿಎಸ್ಟಿ ಕರ್ನಾಟಕಕ್ಕೆ ಅನ್ಯಾಯ ಆದಾಗ ಸಂಸದರಲ್ಲಿ ಒಬ್ಬರಾದರೂ ಧ್ವನಿ ಎತ್ತಲಿಲ್ಲ. ಈ ಲೋಕಸಭಾ ಚುನಾವಣೆಯಲ್ಲಿ ಸ್ವತಃ ಖರ್ಚು ಮಾಡುವಂತಹವರು ಮಾತ್ರ ಅಭ್ಯರ್ಥಿಗಳಾಗಿದ್ದಾರೆ. ಇಲ್ಲಿಯವರೆಗೆ ಯಾವುದೇ ಹೋರಾಟ ಮಾಡಿಕೊಂಡು ಬಂದಿರುವಂತಹ ಅಭ್ಯರ್ಥಿಗಳಿಗೆ ಇತಿಹಾಸವೇ ಇಲ್ಲ ಎಂದು ದೂರಿದರು. ಪತ್ರಿಕಾಗೋಷ್ಠಿಯಲ್ಲಿ ಚಾಮರಾಜನಗರ ಜಿಲ್ಲಾಧ್ಯಕ್ಷ ನಾಗಯ್ಯ, ತಾಲೂಕು ಅಧ್ಯಕ್ಷ ಪುರುಷನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲೋಕಸಭಾ ಕ್ಷೇತ್ರದ ಮತದಾರರು ತಮ್ಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಿಕ್ಕೆ ಮತ ಚಲಾವಣೆ ಮಾಡಲಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗಾಗಲೇ ಚಾಮರಾಜನಗರ ಲೋಕಸಭಾ ಕ್ಷೇತ್ರ 1962ರಿಂದ ಅಸ್ತಿತ್ವದಲ್ಲಿದೆ. ಸೊ 1962ರಿಂದ ಇಲ್ಲಿ ಎನ್ ರಾಚಯ್ಯನವರು, ಬಿ ರಾಚಯ್ಯನವರು, ಮಾನ್ಯ ವಿ ಶ್ರೀನಿವಾಸ್ ಪ್ರಸಾದ್ ಅಂತವರು, ಶ್ರೀ ಧ್ರುವನಾರಾಯಣ್ ಅಂತವರು, ಇಂಥ ಒಬ್ಬ ಮಹತ್ವ ಉಳ್ಳಂಥ ನಾಯಕರು ಆಯ್ಕೆಯಾಗಿರ್ತಕ್ಕಂಥ ಕ್ಷೇತ್ರ ಇದು. ಆದರೆ ಈ ಚುನಾವಣೆಯಲ್ಲಿ ಮಾನ್ಯ ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿವೃತ್ತಿಯಾಗಿದ್ದಾರೆ. ಹಾಗೇನೆ ಮಾನ್ಯ ಧ್ರುವನಾರಾಯಣ ಅವರು ನಮ್ಮ ನಡುವೆ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗ್ತಕ್ಕಂಥವ್ರು ಏನು ಆ ದೊಡ್ಡ ಪರಂಪರೆ ಇದೆ, ಆ ಪರಂಪರೆಯನ್ನ ಉಳಿಸ್ತಕ್ಕಂಥ ಅಭ್ಯರ್ಥಿಗಳು ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷದಲ್ಲಿ ಇಲ್ಲ. ಸೊ ಬಿಜೆಪಿ ಕರ್ನಾಟಕದಲ್ಲಿ 28 ಸೀಟ್ ಗೆದ್ದರೂ ಏನೂ ಪ್ರಯೋಜನ ಇಲ್ಲ. ಯಾಕೆ ಅಂತ ಹೇಳಿದ್ರೆ 2019ರಲ್ಲಿ 25 ಸೀಟ್ಗಳನ್ನ ಕರ್ನಾಟಕದ ಜನತೆ ಆಯ್ಕೆ ಮಾಡಿದ್ರು. ಆದರೆ ಕರ್ನಾಟಕಕ್ಕೆ GSTಯಲ್ಲಿ ಅನ್ಯಾಯ ಆದಾಗ ಒಬ್ಬರೇ ಒಬ್ಬರು ಸಂಸದರು ಅದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಈಗ ಹಿಂದೆ CET ಪರೀಕ್ಷೆ ಇತ್ತು ಕರ್ನಾಟಕದಲ್ಲಿ. ನಮ್ಮಲ್ಲಿ 4000 ವಿದ್ಯಾರ್ಥಿಗಳು ಮೆಡಿಕಲ್ ಮಾಡ್ತಕ್ಕಂಥ ಅವಕಾಶ ಇತ್ತು, ಡಾಕ್ಟರ್ಗಳಾಗ್ತಕ್ಕಂಥ ಅವಕಾಶ ಇತ್ತು. ಈಗ ನರೇಂದ್ರ ಮೋದಿ ಸರ್ಕಾರ ನೀಟ್ ಎಕ್ಸಾಮ್ ತಂದಿದೆ. ಈ ನೀಟ್ನಿಂದಾಗಿ 4000 ವಿದ್ಯಾರ್ಥಿಗಳು ಮೆಡಿಕಲ್ ಡಾಕ್ಟರ್ ಅಂತಕ್ಕಂಥ ಅವಕಾಶ ಸಿಕ್ಕಿದ್ದಂಥವ್ರು ಈಗ 600ರಿಂದ 800ಕ್ಕೆ ಬಂದಿದೆ. ಸುಮಾರು 3000 ವಿದ್ಯಾರ್ಥಿಗಳಿಗೆ ಇವತ್ತು ಲಾಸ್ ಆಗಿದೆ, ಕಡಿಮೆ ಆಗಿದೆ. ಸೊ ಕರ್ನಾಟಕದ ವಿದ್ಯಾರ್ಥಿಗಳಿಗೆ. ಸೊ ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತಿಲ್ಲ. ಇನ್ನು ಬರ ಪರಿಹಾರದಲ್ಲಿರ್ಬೋದು ಅಥವಾ ನೆರೆ ಪರಿಹಾರದಲ್ಲಿರ್ಬೋದು, ಯಾವುದೇ ರೀತಿಯಾದಂಥ ಪರಿಹಾರವನ್ನು ನೀಡೋದ್ರಲ್ಲಿ ಮೋದಿ ಸರ್ಕಾರ ಬಹಳ ಕಡಿಮೆ ಏನು ಪರಿಹಾರವನ್ನ ಕರ್ನಾಟಕಕ್ಕೆ ನೀಡ್ತಾ ಇದೆ. ಸೊ ಇದ್ರ ಬಗ್ಗೆ ಖಂಡಿಸ್ತಕ್ಕಂಥ ಯಾವುದೇ ಧೈರ್ಯ 25 ಜನ ಎಂಪಿಗಳಲ್ಲಿ ಇಲ್ಲ. ಇನ್ನು ಬಹಳ ಮುಖ್ಯವಾಗಿ ತಮಿಳುನಾಡಲ್ಲಿ ಒಬ್ಬರೇ ಒಬ್ಬರು MP ಕೂಡ ಇಲ್ಲ. ಆದ್ರೆ ಅಲ್ಲಿ ತಮಿಳು ಭಾಷಾ ಅಭಿವೃದ್ಧಿಗೆ 300 ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ 25 ಜನ ಎಂಪಿಗಳಿದ್ರು ಕೂಡ ಬರೀ 50 ಕೋಟಿ ಹಣ ಕೊಟ್ಟಿದ್ದಾರೆ ಕನ್ನಡ ಭಾಷಾ ಅಭಿವೃದ್ಧಿಗೆ. ಅಂದ್ರೆ ಇಷ್ಟೊಂದು ತಾರತಮ್ಯವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದ್ರು ಸಹ 25 ಜನ ಎಂಪಿಗಳು ಬಾಯಿ ತುಟಿ ಬಿಚ್ಚುತ್ತಾ ಇಲ್ಲ ಅಂತ ಹೇಳಿದ್ರೆ, ಇನ್ನು ಮುಂದೆ ಸಹ ಯಾವುದೇ ಅಭ್ಯರ್ಥಿ ಗೆದ್ರೂ ಕೂಡ ಕರ್ನಾಟಕದ ಪರವಾಗಿ ಅವರು ಧ್ವನಿ ಎತ್ತೋ ಶಕ್ತಿ ಇಲ್ಲ. ಯಾಕೆಂದ್ರೆ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರ ಮುಂದೆ ಮಾತಾಡ್ತಕ್ಕಂಥ ಶಕ್ತಿ ಕರ್ನಾಟಕದ ಯಾವೊಬ್ಬ ಬಿಜೆಪಿ ನಾಯಕರಿಗೂ ಇಲ್ಲದೇ ಇರೋದ್ರಿಂದ ನಾನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಯಾವುದೇ ಕಾರಣಕ್ಕೂ ನೀವು ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಡಿ. ಯಾಕೆಂದ್ರೆ ಇದು ಬಿಜೆಪಿಗೆ ಒಂದು ನಂಬರ್ ಅಷ್ಟೇ, ಆದ್ರೆ ನಮ್ಮ ಪರವಾಗಿ ಧ್ವನಿ ಎತ್ತಲಿಕ್ಕೆ ಸಾಧ್ಯನೇ ಇಲ್ಲ. ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ಬಸವರಾಜ ಬೊಮ್ಮಾಯಿಯವರೇ ನರೇಂದ್ರ ಮೋದಿ ಅವರ ಮುಂದೆ ಮಾತಾಡ್ಲಿಕ್ಕಾಗಲ್ಲ ಅನ್ನೋದಾದ್ರೆ ಇಲ್ಲಿ ಗೆಲ್ತಕ್ಕಂಥ ಅಭ್ಯರ್ಥಿಗೆ ಆ ಶಕ್ತಿಯಲ್ಲಿ ಬರ್ಲಿಕ್ಕೆ ಸಾಧ್ಯ.